ಅವನವ್ನ ಇವತ್ತ ರೋಡ್ ಮ್ಯಾಲ ಬಾಳ ಅಡ್ಡಾಡತ್ತಾವ ಗಾಡಿ. ವ್ಯಾಪಾರ ಚಲೋ ಆದ್ರ ಅವನವ್ನ ಒಂದೇಕ ಅಂಗಡಿ ಬಾಡಿಗೆ ಕ್ಲಿಯರ್ ಮಾಡ್ತೀನಿ. ಮಾಲಕೊಬ್ಬ ಬರಾತಾನ ಅಸಲೇ ಬಂದ್, ಏ ಬಾಡಿಗೆ ಯಾವಾಗ ಕೊಡ್ತಿ, ಬಾಡಿಗೆ ಯಾವಾಗ ಕೊಡ್ತಿ? ಉದ್ರಿ ಗಿರಾಕಿ ಬಾಳ ಆಗ್ಯಾವ ನನಗ. ಪಾನ್ರಿ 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 ಪಾನ್ರಿ, ಕಲ್ಕತ್ತಾ ಪಾನ್ ಅಂತೆ, ಮತ್ತ ಅದ ಬೆಂಕಿ ಪಾನ್ ಅಂತ ಎಲ್ಲೆಲ್ಲಿ ಹಾಕೊಂಡ್ರೆ ಎಲ್ಲೆಲ್ಲಿ ಉರಿತೈತಿ. ಉದ್ರಿ ಗಿರಾಕಿ ಮುಕ್ಕಳ ಹಾಕಿ ಉರಿಸ್ ಬಿಡ್ತೀನಿ ಅದೇ.
ಅಣ್ಣ, 1 ರೂಪಾಯಿ ಪೈಸೆ ಕೊಡು.
ಬಂತಲ್ಪ ಅರಿಷ್ಟ ಬೆಳಗ್ ಬೆಳಗ್ ಎದ್ದ 1 ರೂಪಾಯಿ ಗಿರಾಕಿ. ಏ 1 ರೂಪಾಯಿ ನಡಂಗಿಲ್ಲಪ್ಪಿ, ಒಂದ್ 5 ರೂಪಾಯಿ ಹಿಮಲ್ ಇಲ್ಲ ಸಿದ್ದು ಮುಸಾಫಿರ್ ಇಂತಾವ್.
ಅಣ್ಣ, 1 ರೂಪಾಯಿ ಕೊಡು.
1 ರೂಪಾಯಿ 2 ರೂಪಾಯಿ ಬುಣ್ಗಿ ಮಾಡೋಲ್ಲಪ್ಪಿನ, 5 ರೂಪಾಯಿ 10 ರೂಪಾಯಿ ಮಾಡ್ತೇವ್ ನಾವು. 5 ರೂಪಾಯಿ 10 ರೂಪಾಯಿ ತುಂಬ.
ಅಣ್ಣ, ಕೊಡು.
ಏ ಹೋಗ್ಲೇ ಕಡೆ, 2 ಸಲ ಹೇಳ್ಬೇಕು ನಿನಗ.
ನಿಮ್ ಗಿರಾಕ ಬರ್ಬಾರ್ದೆ.
ಗಿರಾಕಿ ಬರಬಾರ್ದ ನೀ ಹೇಳಿದ್ರ ಬರಂಗಿಲ್ಲನೋ ಬಾಡ್ಯಾನ್ಕೆ ಹೋಗ.
ಅಂತ ಮಾರ್ಬೇಕಂದ್ರೆ ಏನ್ ವ್ಯಾಪಾರ ಹತ್ತವಲ್ಲ ಇಲ್ಲದ ಅಂಗಡಿ ಕೇಳೋನ್ ತಡಿ. ಅಣ್ಣಾರ, ಹೊಸದಾಗಿ ಮಾರ್ಕೆಟ್ಗೆ ಫ್ರೆಶ್ ಬಂದ್ ನೋಡ್ರಿ ಬಿಸ್ಕಿಟ್ ಇದು. ಇದನ್ನ ತಗೊಂಡ್ಬಿಡ್ರಿ, ನಿಮ್ಮ ಅಂಗಡಿ ಗಿರಾಕಿ ಹುಡುಗರು ಹಂಗ ಮುಗಿ ಬೀಳ್ತಾರ ನೋಡ್ರಿ. ಹಂಗ 90 ಹೊಡ್ರಿಗೆ ನೋಡ್ರಿ, ಸ್ಪೆಷಲ್ ಕಡ್ಲಿ ಮನ್ಯಾಗ ಮಾಡಿದ್ದು ಹೆಂಗ್ ರುಚಿ ಅದಾವ್ರಿ. ಬರೀ 5 ರೂಪಾಯಿ ಪ್ಯಾಕೆಟ್.
ಇವು ಒಂದ್ ಬಾಕ್ಸಿಗೆ ಎಟ್ಟನ?
ಅಣ್ಣ, ನಾವ್ ನಿಮ್ಗೆ ಕೊಡೋದು 50 ರೂಪಾಯಕ್ಕ, ನೀವು ಮಾರಿದ್ರೆ ನೀವು 60 ರೂಪಾಯಿ, ನಿಮ್ಗೆ 10 ರೂಪಾಯಿ ಲಾಭ ಆಕತನ. ಖತರ್ನಾಕ್ ಬರೀ ಅದಾವ, ಕರಮ್ ಕುರುಮ್ ಸಣ್ಣ ಹುಡುಗರಂತೆ ಬಿದ್ದು ಉಳ್ಳಾಡ್ ಬಿಡ್ತಾರೆ, ಇವ ಬಿಸ್ಕಿಟ್ ಬೇಕು, ಇವ ಬಿಸ್ಕಿಟ್ ಬೇಕು ಮಮ್ಮಿ ಅಂತ ಹೇಳಿ.
ಎದಕ್ಕಣ?
ಖತರ್ನಾಕ್ ಅದಾವಣ ಅಂತ ಬಿಸ್ಕಿಟ್ ಇವು.
ಇವೆಲ್ಲಾರು ಕೊಟ್ಟೆ ನಾ ಮತ್ತ ಮೊದ್ಲೇಕ.
ಯಾ ಅಂಗಡಿ ಕೊಟ್ರಿ ಅಂತ ಕೇಳ್ತಿರಲ್ರಿ, ಇಲ್ಲೇ ಕೆಳಗೆ ನೋಡಿ ನಿಂಗಪ್ಪ ಅದಾನಲ್ರಿ, ಅವನ ಅಂಗಡಿಗೆ ನಾನ ಕೊಟ್ಟಿದ್ ಬಿಸ್ಕಿಟ್ ಒಂದೇ ತಿಂಗಳದಾಗ. ಹಿಂಗ್ ಬಿಸ್ಕಿಟ್ ಕೊಟ್ಟ ಹಿಂಗ್ ಬಂದನ್ರಿ, ಅಂಗಡಿ ಮುಗಿ ಬುದ್ಧ. ಅಯ್ಯೋ ಫುಲ್ ವ್ಯಾಪಾರ ಅವಂಗ. ರೊಕ್ಕ ತಗೊಂಡ್ ಎಲ್ಲಿ ಗೋವಾ ಪಾರ್ಟಿಗೆ ಹೋಗ್ಯಾನೋ ಇವ್ ನಾವ ನೀವ್ ಇರ್ಕ. ಇವ್ ಆಗಲ್ ಬಂದ್ ನೋಡೇನ್ರಿಪ್ಪ, ಅಂಗಡಿ ಕರ ಹಾಕಿತ್ತ ಅವ್ನು. ಇಲ್ಲೆಲ್ಲ ಬರ್ತಿದ್ದಿಲ್ರಿ ನಾನು, ಇವೆಲ್ಲ ಸ್ಟಾಕ್ ಅವನ ಅಂಗಡಿ ಕೊಟ್ಟು ಹಂಗ ರೊಕ್ಕ ಇಸ್ಕೊಂಡ್ ಹೋಗ್ಬಿಡ್ತಿದ್ ನಾನು. ಏನೋ ಇದ್ದಿದ್ದಿಲ್ಲ ಅಂತೇಳಿ ನಿಮ್ಗೆ ಕೊಟ್ಟೇನ್ರಿ. ನಿಮ್ಮ ಅಂಗಡಿಗೆ ವ್ಯಾಪಾರ ಮಸ್ತ್ ಆಕತ್ ತೋರಿ.
ಯಾರ ನಿಂಗ್ಯಾನ್ ಅಂಗಡಿ?
ಹ್ಞೂನ್ರಿ.
ನಿಂಗ್ಯಾನ್ ಅಂಗಡಿ?
ಹ್ಞೂನ್ರಿ.
ಗೋವಾಕ್ ಪಾರ್ಟಿ ಹೋಗಿಲ್ಲವ?
ಮತ್ರಿ?
ಈ ಬಿಸ್ಕಿಟ್ ತಿಂದ ಹುಡುಗರು ಹೇತಿ ಆಡಾರ, ಪೊಲೀಸರು ಹಾಕೊಂಡ್ ಹೋಗ್ಯಾರ ಅವಂಗ.
ಹಾ. ಹಾ, ಪೊಲೀಸ್ ಹಾಕೊಂಡ್ ಹೋಗ್ಯಾರ ಅವಂಗ. ಬಿಸ್ಕಿಟ್ ಚಲೋನ ಕೊಟ್ಟಿದ್ನಲ್ಲ. ಸೌಕರ್ ಹೆಂಗಾಗೈತ್ ಗೊತ್ತನ್ರಿ, ಅವು ಕೊಟ್ಟಿದ್ ಬ್ಯಾರೆ ಬಿಸ್ಕಿಟ್ ಅವು ಬ್ಯಾರೆ ಯಾರ ಕೊಟ್ಟಾರ, ಡೇಟ್ ಎಕ್ಸ್ಪೈರ್ ಆಗಿದ್ವು. ನಮ್ಮ ಹಂಗಿಲ್ರಿ, ಫ್ರೆಶ್ ಹಿಂಗ ಸುಡ್ ಸುಡು ಸುಡ್ತಾ ನೋಡ್ರಿ. ಇನ್ನು ಮಸ್ತ್ ಚಲೋ ಕ್ವಾಲಿಟಿ ಐತಿ, ಬೇಕಾದ್ರೆ ತಗೋರಿ, ನಾ ರೊಕ್ಕ ತಂದ್ ಕೊಡ್ರಿ ಆತ. ನೋಡ್ರಿ ಇಲ್ಲಿ ಎಣ್ಣೆ ಹೊಡ್ರಿಗೆ ಸಿಪ್ಪಿ ಅಬ್ಸಿ ಕಾರ್ ತಿಂದ್ರ ಮತ್ತ ನಿಮ್ಮ ಅಂಗಡಿ ಕ್ಯೂ ಹಚ್ಚಿರ್ಬೇಕು ಅವ್ರು. ಬಾರ್ ಅಂಗಡಿ ಬಿಟ್ಟು ನಿಮ್ಮ ಅಂಗಡಿಗೆ ಬಂದಿರ್ಬೇಕು ಸಿಗಂಗ ತೊಗೊಳಕ್. ಇನ್ನೊಂದು ಪ್ಯಾಕ್ ತಗೋರಿ, ಹೆಂಗಂದ್ರಿ?
ಅವಂದು ಅಂಗಡಿ ಮುಚ್ಚಿ ನಂದು ಅಂಗಡಿ ಮುಚ್ಚ ಅನ್ನಿ. ಮೊನ್ನೆ ಕೈ ವ್ಯಾಪಾರ ಆಗೋಲ್ತ, ಈ ಬಿಸ್ಕಿಟ್ ಕೊಟ್ಟು ಮತ್ತೆ ಅಂಗಡಿ ಬಂದ್ ಮಾಡಿಸೋಂಬ್ರು ನೀ.
ತಗೋರಿ, ಚಲೋ ಅದ ಕಂಪ್ನಿ ಅದಾವ.
ಏ ಇಲ್ರಿ, ಬ್ಯಾಡ ತಗೋರಿ, ಹೋಗ್ಬಿಡ್ರಿ.
ನಾಳೆ ಕೊಡ್ರಿ ರೊಕ್ಕ,
ಏ ನಾಳೆ ಬೇಡ, ನಾಡ್ದು ಬ್ಯಾಡ.
ಒಂದ್ ತಿಂಗ್ಳು ಬಿಟ್ಟು ಕೊಡ್ರಿ ಆತ.
ಏ ಬ್ಯಾಡ್ರಿ, ಮತ್ ನನ್ನ ಅಂಗಡಿ ಬಂದ ಬಾಳ ಲಾಸ್ ಆಕೈತ್ರಿ.
ತಗೋರಿ ಅಣ್ಣ.
ಏ ಬ್ಯಾಡ ಅಣ್ಣ, ಕಾಲು ಮುಗಿತೇವ್ ಅಣ್ಣ. ಒಂದೇಕ ಅಂಗಡಿ ಬಾಡಿಗೆ ಕಟ್ಟಿಲ್ಲ ಅಣ್ಣ, ಬ್ಯಾಡ ತಗೋ ಅಣ್ಣ.
ಅಲ್ರಿ, ಚಲೋ ಆಕ ತಗೋರಿ ಅಣ್ಣಾರ.
ಕಾಲ್ ಮುಗಿತೇವ್ ಅಣ್ಣ.
ಅಲ್ರಿ, ಹಿಂದಿನ ಅಂಗಡಿಯಾಗೆಲ್ಲ ಇವ ಬಿಸ್ಕಿಟ್ ಕೇಳತ್ತಾರ.
ಎರಡ್ ಸಲ ಹೇಳ್ಬೇಕು ನಿನಗೆ.
ಬ್ಯಾಡ ಅಂದ್ ಬಿಡ್ರಿಪ್ಪ, ಓಲಿ ನಿಮ್ ಅಂಗಡಿ ಕೊಟ್ಟ ಇದನ್ನ ಒಂದ್ ಅಂಗಡಿಯಿಂದ ಎರಡ್ ಅಂಗಡಿ, ಎರಡ್ ಅಂಗಡಿಯಿಂದ ಮೂರ್ ಅಂಗಡಿ, ದೊಡ್ಡ ಸಾಕಾರ ನೀವ್ ಅಲ್ಲಿ ಅಂದ್ರ ನೀವೇನ್ ಬ್ಯಾಡ ಅನ್ನಕತ್ತೀರಿ ಬಿಡ್ರಿ. ಇದನ್ನ ಬಾಜು ಅಂಗಡಿ ಕೊಟ್ಟನೆ ತಿಳ್ಕೊರಿ, ನಿಮ್ ಅಂಗಡಿ ಸೈಡ್ ಹೋಗಕ್ಕ ನಾವ. ಬ್ಯಾಡ ಅನ್ರಿ ಲಾಸ್ಟ್ ಮಾತೆ.
ಬ್ಯಾಡ್ ಬಿಡ್ರಿ, ಅವ್ರ ಹಿಂದಿನ ಅಂಗಡಿ ಅವ್ರ ಮುಂದ್ ಹೋಗುದು ಇರ್ಬೇಕಾದ್ರ ನಡೀತೈತಿ.
ಇರ್ಲಿ ತೋರಿ ಸಾಕಾರ, ಬಿಸ್ಲಾಗ ಎಲ್ಲ ಇರಲಿ. ನನಗೂ ನೋಡಿ ಬಿಸ್ಲಾಗ ಕರೆಗಾಗತ್ರಿ ಕನ್ಯಾ ತೋಲಿ ಯಾವು ತೋರಿ, ಅರ್ಧ ರೊಕ್ಕಾರ ಕೊಡ್ರಿ ಹೋಲಿ.
ಹಾ, ಅರ್ಧ ರೊಕ್ಕ ಈಗಂತೂ ಪೂರ ಗೊತ್ತಾತ್ ನನಗ. ಈ ಎಲ್ಲಾ ಸ್ಟಾಕ್ ಮಾಲ ಇವ. ಅಯ್ಯೋ, ಡೇಟ್ ಬಾರ್ ಆಗ್ಯಾವ, ಬ್ಯಾಡ ತಗೋಣ. ಮತ್ ನನ್ನ ಅಂಗಡಿ ಮುಚ್ಚಿಗಿಚ್ಚಿನಿ ಬ್ಯಾಡ, ಒನ್ಯಾಕ ಬಾಡಿಗೆ ಕೊಡುದೈತಿ ಅಂಗಡಿದ.
ಅಲ್ರಿ, ನಿಮ್ ಅಂಗಡಿ ಒಳ್ಳೇದಾಗಲಿ ಅಂತೇಳಿ ಕಡಿಮೆ ರೇಟಿಗೆ ಕೊಡಾಕತ್ರ ನೀವೇನ್ ಹಿಂಗ್ ಅಂತೀರಿ? ಎಷ್ಟು ಮಂದಿ ಬಿಸ್ಕಿಟ್ ಸಾಮಾನ್ ಸಾಯಕತ್ತಾರ ಇಲ್ಲಿ, ಅಣ್ಣ ನಮ್ಮ ಅಂಗಡಿ ತಂದ್ ಕೊಡು, ನಮ್ಮ ಅಂಗಡಿ ತಂದ್ ಕೊಡು ಅಂತೇಳಿ. ನಾ ನಿಮ್ ಅಂಗಡಿ ಸಂದ್ ಐತೆ ಅಂತೇಳಿ ನಿಮ್ ಅಂಗಡಿಗೆ ಲಾಭ ಆಗಲಿ ಅಂತೇಳಿ ತಂದ್ ಕೊಡಾಕತ್ತಾರ. ನೀವು ನನಗ ಹಂಗ ಅಂತ ಹೇಳಿ ಡೇಟ್ ಎಕ್ಸ್ಪರ ನಿಮ್ ಅಂಗಡಿಗೆ ಯಾವ ಮಾಲ್ ಹಾಕ್ತಾನ ನೋಡ್ತೇನೆ. ಆ ಸುಳೆ ಮಗನ.
ಏ ಹೋಗ್ಲೆ, ಹಡಿಸಿಕ ಒಯ್ದ ನನಗ ಬೈದಕ್ಕ ಬಾಡ್ಯಾನ್ ಮಗನೇ. ಇನ್ನೊಬ್ಬ ಇಲ್ಲಿ ಅಂಗಡಿ ಕಡೆ ಹೊಡೆದ ಬಿಡ್ತೇನೆ ನನಗ.
ಅಣ್ಣ ಅಣ್ಣ
ಏ ಏನ್ ಬೇಕು ಅಪ್ಪಿ?
ಬಾಡ ಮಗನ, ನಂಗೆ ಯಾಕೆ ಹಾಕ್ತೀನಿ?
ಅಪ್ಪಿ ನಿನಗ್ ಬೈದಿಲ್ಲ ನಾ, ಒಬ್ಬ ಅರಿಷ್ಟ ಬಂದಿದ್ದ ಅಂಗಡಿಗೆ, ಅದಕ್ಕ ಅವ್ನ್ ಬೈದ್ ಕಳ್ಸಿದೆ. ಏನ್ ಬೇಕು ಹೇಳಿ ನಿನಗ?
ಕೋಲ್ಕತ್ತಾ 420 ಕೊಡೋಣ.
ಹಾ, ಕಲ್ಕತ್ತಾ 420 ಹಡಿಸಿಕೆ ಇಟ್ಟದಿ ನೆಲ ಬಿಟ್ಟಿದ್ದಿಲ್ಲ ಇನ್ನು ಕಲ್ಕತ್ತಾ 420 ಅದ್ರೊಳಗ್ ತಂಬಾಕ್ ಇರ್ತೈತಿ. ಏನಾರ ಬ್ಯಾರೆ ತಗೋ.
ನಂಗೇನ್ ಹೇಳ್ತಿಲ್ಲ ನೀ? ನಾ ಏನ ತಗೋತೀನಿ ಬಾಡ ಮಗನ.
ಹಾ, ಕಲ್ಕತ್ತಾ 420 ಅಂತ ಹೇಳಕ್ ಬರೋಲ್ತ್ ನಿನಗ, ಮತ್ ಕಲ್ಕತ್ತಾ 420 ತಿಂತಿ. ನಿಮ್ಮ ಅಪ್ಪ ಹೇಳ್ತೇನೆ ತಳ್ಳೆ.
ಬಾಡಂಕೆ ನಮ್ಮಪ್ಪಗ ಬೇಕ.
ಹಿಂಗ ಹೇಳಲ್ಲೇ ಸೀದಾ ನಿಮ್ಮ ಅಪ್ಪಗ್ ಬೇಕಂತಂದೆ. ಒಂದೇಕ ಹೇಳಿದ್ರೆ ಏನ್ ಆಕಿತ್ ನಿನಗ? ಕೊಟ್ಟ ತಡಿ
ಲಘು ಕೋಳಿ.
ತಗೋ.
ನಮ್ಮಪ್ಪ 20 ರೂಪಾಯಿ ಕೊಟ್ಟ ನೋಡ.
ಸಿಗ್ಲಿ ತಡಿ ಐತವಂಗ. 30 ರೂಪಾಯಿ ಪಾನ 20 ರೂಪಾಯಿ ಕೊಟ್ಟು ಕಳಿಸ್ತಾನ ಸಣ್ಣ ಹುಡುಗರ ಕೈಯಾಗ.
ಆಗಲೇ.
ನಡಿ. ಇಟ್ಟಿಟ್ಟದಾರ ಎಟ್ಟೆಟ್ ಮಾತಾಡ್ತಾರ ನೋಡ್ ಸಣ್ಣ ಸಣ್ಣ ಹುಡುಗರು.
ಬೈ, ಒಂದು ಕಲ್ಕತ್ತಾ ಮಸಾಲೆ ಎರಡು ಪಾರ್ಸಲ್ ಕೊಡ.
ಎರಡ ಎರಡ
ಬೈ, ಗುಲ್ಕನ್ ಸ್ವಲ್ಪ ಜಾಸ್ತಿ ಯಾಕ?
ಅಣ್ಣ ಹಾಕತೇನ ತೋಣ ತೋಣ. 60 ರೂಪಾಯಿ ಆತೋಣ
ಹಾಂ ರೀ,
ತೋಣ. ಮತ್ ಬರ್ರಿನಾ.
ಬರ್ತೀನಿ ತಗೋರಿ.
ಅಣ್ಣ, ಒಂದ್ ಚಾಕ್ಲೇಟಿ ಪಾನ್ ಕೊಡು.
ಚಾಕ್ಲೇಟಿ ಪಾನ್ ಕೊಡ್ತೀನಿ, ರೊಕ್ಕ ಅದಾವಲ್ಲ ನಿಮ್ ಕಡೆ?
ಏ ಇಲ್ಲ ಅಣ್ಣ, ಉದ್ರಿ ಇಲ್ಲೇ ಅಡ್ಡಾಡ್ತೇವ್ ನಾವೇ.
ಇಲ್ಲ ಕೊಡ್ತೇವೆ ತಗೋ, ನೀನ್ ಕಣ್ ಮುಂದೆ ಅಡ್ಡಾಡ್ತಿರ್ತೇವ ಹುಡುಗರು.
ಇಲ್ ನೋಡ, ನಿಮ್ ಮ್ಯಾಲ್ ಗ್ಯಾರಂಟಿ ಇಲ್ಲ, ನಂಗ್ ಪಿಸ್ತಲ್ ಹಾಕ್ತೇನ.
ಅಣ್ಣ, ಇದೇ ರಸ್ತೆ ಮ್ಯಾಗ ಅಡ್ಡಾಡ್ತೇವ್ ನಾವೇ.
ಇವತ್ತೊಕ್ಕಿ ರಸ್ತೆನ್ಯಾಗ, ನಾಳೆ ಬರ್ತೀರಿ ಪೇಪರ್ನ್ಯಾಗ. ನಿಮ್ ನೋಡ್ಕೊಂಡ್ ನಾ ಎಲ್ಲಿ ಹೋಗ್ಲಿ? ನಿಮ್ ಅವ್ರೆ ಹೊಕ್ಕಿರ್ಲೆ ಕಡಿದ್ದೆ ಬಾಡ್ಯಾನ್ ಮಕ್ಕಳ್ರೆ.
ನಾವ್ ಪೇಪರ್ ಮ್ಯಾಗ ಬರುದು ಬೇಡ, ನೀ ನಮಗ್ ಹುಡ್ಕೊಂಡ್ ಬರುದು ಬೇಡ.
ನಾ ಸುಮ್ ರೊಕ್ಕ ಕೊಡ್ತೇವ್, ಕೊಟ್ ಬಿಡೋಣ ನೀ.
ಹ್ಞೂ, ಕೊಟ್ಟು ಬಿಡ್ನಿ.
ಫಸ್ಟ್ ರೊಕ್ಕ ಕೊಡ್ರಲಿ.
ತೋಪಣ.
ಇಷ್ಟ್ ರೊಕ್ಕ ಇಟ್ಕೊಂಡ್ ನಾಟಕ ಮಾಡ್ತೀರಿ ಬಾಡ್ಯಾನ್ಕರ. ಎರಡ ಚಾಕ್ಲೇಟಿ
ಹಾ, ಪಾರ್ಸಲ್ ಮಾಡೋಣ ಮತ್ತ.
ಪಾರ್ಸಲ್. ಪಾರ್ಸಲ್ ಅಂದ್ರ 10 ರೂಪಾಯಿ ಎಕ್ಸ್ಟ್ರಾ ಆಕೈತ್ ನೋಡ.
ಏ ಬ್ಯಾಡ ಅಣ್ಣ, ಬ್ಯಾಡ.
ಬ್ಯಾಡ ಬಿಡಪ್ಪ, ಎಲ್ಲ ಕೊಟ್ಟು ಬಿಡು.
ಹಾ, ಮತ್ತೆ ಹಿಂಗ್ ಬರ್ಲಿ ದಾರಿಗೆ. ಚಾಕ್ಲೇಟ್ ಪಾನ್ ಹೇಳ್ಯಾರಲ್ಲ, ಚಾಕ್ಲೇಟ್ ಆಡ್ ಕೊಟ್ಟು ಬಿಡುದು. ತೋಲೆ ಒಂದ್ ಪಾನ್.
ಏನ್ ಹಡಿಸಿಕೆ, ಚಾಕ್ಲೇಟ್ ಪಾನ್ ಕೊಡಂದ್ರ ಚಾಕ್ಲೇಟ್ ಕೊಡುದು.
ಹಾ, ಚಾಕ್ಲೇಟ್ ಪಾನ್ ಅಂದ್ರಿ ಚಾಕ್ಲೇಟ್ ಹಾಕ್ ಕೊಟ್ಟೇನಿ. ತಿನ್ನೋದಾದ್ರ ತಿನ್ರಿ, ಇಲ್ಲ ಇಟ್ಕೊಂಡ್ ನಡ್ರಿ.
ಅಣ್ಣ, ರೊಕ್ಕಾರು.
ರೊಕ್ಕ ಗಿಕ್ಕ ಕೊಡಲ್ಲ ವಾಪಸ್ಸೆ, ಇಷ್ಟ ತಿನ್ನಾಡ್ರಿ ಸುಮ್ಮ. ಹೆಂಗದಾರ ನೋಡೋರ್. ಇನ್ನೊಂದ್ ಬರ್ಲಿ ಅಂಗಡಿಗೆ. ಅಣ್ಣ, ಏನ್ ಬೇಕಣ್ಣ?
ಬೆಂಕಿ ಪಾನ್ ಐತಣ್ಣ?
ಅಣ್ಣ, ನಿಂಗ್ ಗ್ಯಾಸ್ ಗೀಸ್ ಐತಿ?
ಹೌದು, ಅದಿದಕ್ಕ.
ಅಣ್ಣ, ಗ್ಯಾಸ್ ಇದ್ದವ್ರೆ ಬೆಂಕಿ ಪಾನ್ ತಿಂದ್ರ ಮುಕುಲ್ ಟಬ್ ಅಂದ್ ಬಿಡ್ತೈತ್ ನೋಡಣ. ತಿನ್ನಾಕ ಹೋಗ್ಬಣ್ಣ ಅದೇ.
ಯಾವ್ದಾರ ಪಾನ್ ಐತಲ್ಪ?
ಐತಣ್ಣ.
ಅದ ಪಾರ್ಸಲ್ ಕೊಟ್ಬಿಡ.
ಹಾ, ಇಟ್ಟೆ ನೋಡು ಬೂಚ್. ಬಾಡ್ಯಾನ್ ಮಕ್ಳು ಪಾಯರ್ ಪಾನ್ ಬೇಕತ್ ಪಾಯರ್ ಪಾನ್ ಪ್ಯಾಕಿಂಗ್ ಮಾಡ್ತೀನಿ.